ಇಂದು ನಾನು ನಿಮಗೆ ಬದ್ಧತೆಯ ಶಕ್ತಿ ಎಷ್ಟು ಅಪಾಯಕಾರಿ ಎಂದು ಹೇಳಲು ಇಚ್ಛಿಸುತ್ತೇನೆ. ನೀವು ಯಾರಿಗಾದರೂ ಬದ್ಧತೆಯನ್ನು ನೀಡಿದ್ದರೆ ನೀವು ಅವನನ್ನು ನಿಮ್ಮ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳಬಲ್ಲಿರಿ. ಅವನಿಗೆ ಭರವಸೆ ನೀಡಿ, ಒಂದು ದಿನ ನಾನು ಮಾಡುತ್ತೇನೆ ಎಂದು ಹೇಳಿ. ಅವನು ಅದನ್ನು ನಂಬುತ್ತಾನೆ. ಆ ಭರವಸೆ ಮಾಯೆಯಲ್ಲಿ ಅವನು ನಿರಾಶೆಗೆ ಒಳಗಾಗುತ್ತಾನೆ. ಅವನ ಜೀವನ ಮುಂದುವರಿದರೂ ಆ ಒಂದು ಬದ್ಧತೆಯ ಹಿಂದೆ ಓಡುತ್ತಾನೆ. ನಿಮ್ಮ ತಂದೆ ತಾಯಿ ಎಂದಾದರೂ ನಿಮಗೆ ಬದ್ಧತೆ ನೀಡಿದ್ದಾರಾ? ಶಾಲಾ ಶುಲ್ಕ ಕಟ್ಟುವ ಮೊದಲು, ಬಟ್ಟೆ ತೊಳೆಯುವ, ಊಟ ಮಾಡಿಸುವ ಪ್ರತಿದಿನದ ಕೆಲಸಗಳಿಗೆ ಬದ್ಧರಾಗಿದ್ದಾರಾ? ಇಲ್ಲ, ಅವರು ಬದ್ಧತೆಯೇ ಮಾಡಿಲ್ಲ. ಅವರು ಪ್ರೀತಿಯಿಂದ, ಕರ್ತವ್ಯದಿಂದ ಮಾಡಿದರು. ಆದರೆ ಹೊರಗಿನ ಜನರು ಬದ್ಧತೆ ಮಾಡುತ್ತಾರೆ. ನಿಮ್ಮನ್ನು ನಿಯಂತ್ರಿಸಲು ಅದೊಂದು ಪಂಜರ. ಏಕೆಂದರೆ ನೀವು ನಿರೀಕ್ಷಿಸುತ್ತಿದ್ದೀರಿ, ನಿಮ್ಮ ಕೆಟ್ಟ ಸಮಯದಲ್ಲಿ ಅವರು ನಿಮ್ಮ ಜೊತೆ ಇರುತ್ತಾರೆಯೇ? ಬದ್ಧತೆಯು ಒಂದು ಪರೀಕ್ಷೆ, ಆದರೆ ಅದು ನಿಮಗಾಗಿ ಅಲ್ಲ, ಅವರ ನಿಜವಾದ ನೈತಿಕತೆಯ ಪರೀಕ್ಷೆ ಅದು. ನೀವು ಕೇಳಬೇಕಾದ ಪ್ರಶ್ನೆ ಏನೆಂದರೆ, ಅವರು ಬದ್ಧರಾಗಿದ್ದಾರೆ ಎಂಬುದನ್ನು ನಿರಂತರವಾಗಿ ನಿಮಗೆ ತೋರಿಸುತ್ತಿದ್ದಾರಾ?